ಕಿಲ್ಲೂರು ನ್ಯೂಫ್ರೆಂಡ್ಸ್ ವತಿಯಿಂದ ಕೆಸರ್ ಡೊಂಜಿ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಕಿಲ್ಲೂರಿನ ಕೋರ್ದರ್ಬು ದೈವಸ್ಥಾನದಲ್ಲಿ ಆಯೋಜಿಸಲಾಗಿತ್ತು.
ಇರುವೈಲ್ಪಾಡಿನ ಬಾಡ ಪೂಜಾರ ಒಂಜಿ ನಮ್ಮ ತೆರ್ಲು ಭಾಗವಹಿಸಿದ ಮುಪ್ಪ ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಡು.
ವರ್ಷದ ಇರುವತ್ತೊಂದನೇ ವರ್ಷದ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮ ನಡಪುರಂಚಿನ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಗೆ ಫೈನಲ್
ಏತ್ ಸಾರಿ ಪಾಪ ಕುಲ್ಲುದು ಲಕ್ಕಿರ.
ಶಾಸಕರು
ನಂತರ.
ಫೈನಲ್ ಪ್ರವೇಶ ಮಲ್ದನ ಕೊಳಚೂರು ಕೊಂಡೆಟ್ಟು ಸುಕುಮಾರ್
ಜೋಕುಲು ಸೈಡ್ ಲಾಕ್ಲೆ, ಸೈಡ್ ಲಾಕ್ಲೆ, ಸೈಡ್.
ರಡ್ನೇ ನಂಬರ್ ಕೋಟಿ ಕರೆಕ್ಟ್ ಚೆನ್ನೈ ಕರೆಕ್ಟ್ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ಟನ ರಡ್ನೇ ನಂಬರ್ ಗಿಡ ಬೇರೆ ರಜಗೋಲಿ ಜೋಗಿ ಬೆಟ್ಟ ನಿಶಾಂತ್ ಶೆಟ್ರೆ.
ಅಲ್ಪ ಅಡ್ಡಂತ ಅಲ್ಪ ಗಂತ ಬಡ್ಲೆ.
ಏರ್ಲ ಅಡ್ಡ ಅಂತ వచ్చಿ.
ವಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರು.
ಕಂಬಳ ದೇವ್ರನಾರು.
ಅಶ್ವಿತ್ ರಾಯ್ ಮಂಟಮೆ. ರೆಡಿ ಸಡಿ. ಊರ್ಲೆ ಊರ್ಲೆ ಏರಡಲ್ಲ ಊರ್ಲೆ.
ವೈಪಿ ವೈಪಿ
ಕಿರಣ್
ವೈಪಿ ವೈಪಿ ಕಿರಣ್ ಅಧ್ಯಕ್ಷರು ವೈಪಡತ್ತಿ.
ಅಧ್ಯಕ್ಷರು ದಾಲ ತೀರುಜಿ.
ಆರು
ಸತೀಶ್ ಪೂಜಾರ್ಲೆನ ಪ್ರಥಮ ಪುತ್ರ ಸತೀಶ್ ಪೂಜಾರ್ಲೆನ ಪ್ರಥಮ ಪುತ್ರ ಗಗನ್ ಮೇ ವೈಪಿ ವೈಪಿ
ಕಿರಣ್
ವೈಪಿ ವೈಪಿ ಕಿರಣ್ ಅಧ್ಯಕ್ಷರು ವೈಪಡತ್ತಿ.
ಅಧ್ಯಕ್ಷರು ದಾಲ ತೀರುಜಿ.
ಆರು
ಸತೀಶ್ ಪೂಜಾರ್ಲೆನ ಪ್ರಥಮ ಪುತ್ರ ಸತೀಶ್ ಪೂಜಾರ್ಲೆನ ಪ್ರಥಮ ಪುತ್ರ ಗಗನ್ ಮೇ ಪ್ರಥಮ.
ಗಗನ್ ಪ್ರಥಮನ.
ಗಗನ್ ಪ್ರಥಮ.
ದ್ವಿತೀಯ.
ಅಂಚನೆ
ದ್ವಿತೀಯರಿಗೆ ಪೋಣಿಗೆ ರಡ್ಡನೇ ಇನಾಮು.
ಶೆಟ್ಟಿ ಇನೋಳಿ.
ಅಪ್ಪು ಶೆಟ್ಟಿ.
ಮೇರು ದ್ವಿತೀಯ.
ದಯಾನಂದ್ ಎಂಗ್ಲ ಪಂಚಾಯತ್ ಸದಸ್ಯರು, ಪಾವೂರ್ ಪಂಚಾಯತ್ ಸದಸ್ಯರು ಮೇರೇನ ಇಲೇಸುಡು ಅರ್ತಿ ಬಿರ್ತಿಡು ಎದುಕೊನೊಂದುಲ್ಲ. ಮೇರೆಗ್ ನಿತಿನ್ ವಗ್ಗ ಮೇರು ಶಾಲು ಬಚ್ಚಿರೆ ಬಜ್ಜೆ.
ಹಾ ಐಟೆ ಸ್ವಾಮಿ ಕೊರಗಜ್ಜ ದಕಲು ಬೈದೇರು ಎದುರ್ದ ಟೀಮ್ ದಕಲು ಬತ್ತೇರಂದಾಂಡ ಸುರೂತ ಗೊಬ್ಬುನು ಗೊಬ್ಬಾವು ನನ್ನ ಸತ್ಯಜ್ಯೋತಿ ದಕ್ಕಲು ಜಪ್ಪುಡು ಕಲಕು ಜಪ್ಪುಡು ಸತ್ಯಜ್ಯೋತಿದ ಸುರುತ್ತ ಮ್ಯಾಚ್ಗೆ ಜಪ್ಪುಡು ದಯಮಲ್ತದು ಐನಾತ ಬೇಗ ನಿಕುಲು ಸುಧಾರ್ಥ ಕೊರಡು.
ಒಂಜಿ ನಮ್ಮೊಂಜಿ ಮಡಲ್ದ ಒಂಜಿ ದ್ವಾರ ನಿರ್ಮಾಣ ಪೊರ್ತುಗು ನಮ್ಮ ಮಾತ ಈ ಭಾಗದ ಜವನಿರು ಒಟ್ಟು ಸೇರಿದು ಮಲ್ತನಂಚಿನ ಕಾರ್ಯಕ್ರಮ ಇಡೆಮುಟ್ಟ ಎತ್ತಿನ ದಾನೆ ಬಂಡ ಆನಿ ಸುರುಮಲ್ತನಂಚಿನ ಕಾರ್ಯಕ್ರಮಗೂ ದೈವ ದೇವರನ ಅನುಗ್ರಹ ಎತ್ತಿನ ಐಡ್ದಕ್ಕ ಬಾರಿ ಪೊರ್ಲುದ ರೋಡ್ ಸೈಡ್ ಒಂಜಿ ದ್ವಾರ ನಿರ್ಮಾಣ ಐಡ್ದಕ್ಕ ಈ ಭಾಗದ ಮಾತ ಜವನಿಯರನ್ನು ಒಟ್ಟು ಸೇರಿಸೋದು ನಮ್ಮ ವಿಶ್ವ ಹಿಂದೂ ಪರಿಷತ್ ಆದಿಪ್ಪು ಬಜರಂಗ ದಳದ ಒಬ್ಬ ಒಂಜಿ ಕಾರ್ಯಕ್ರಮ ಇತ್ತನಲ್ಲ ಐಟ್ ಈ ಭಾಗದ ನ್ಯೂ ಫ್ರೆಂಡ್ಸ್ ಜವನಿಯರು ಮಾತೆಲ್ಲ ಪಾಲ್ ಪಡೆದು ಆ ಕಾರ್ಯಕ್ರಮ ಯಶಸ್ವಿಯಾದ ಸಹಕರಿಸೋಂಗಿಲ್ಲ. ಇದೇ ರೀತಿಯ ಸಂಘಟನೆ ನನ್ನ ಮಿತ್ತಿಗಳ ಇಪ್ಪಾಡು ಹಿಂದೂ ಬಾಂಧವ್ಯರನ್ನ ಒಟ್ಟು ಸೇರಿಸೋದು ಇಂಚಿನ ಕೆಲಸ ಕಾರ್ಯ ಒಂದು ಪೋಂಡ ನಾನು ದುಂಬುದ ಜವನರಿಗೊಂಜಿ ಪ್ರೇರಣೆ ಆಪುಂಡು. ದಾಯನ್ ಬಣ್ಣದಂಡ ಇಂಚಿನ ಮಾತ ಕಾರ್ಯಕ್ರಮ ಅಂಡ ಮಾತ್ರ ಈ ನಮ್ಮ ಜವನರನ್ನು ಒಟ್ಟು ಸೇರಿಸೋದು ನಮ್ಮ ಹಿಂದುತ್ವ ಬಲೆಯರೆ ಸಾಧ್ಯ. ಹಿಂದುತ್ವ ಬಲಪೋನೆ ಪಂಡ ನಮ್ಮ ಬುಕ್ಕೊಂಜಿ ಧರ್ಮದಕಲಿಗೆ ಮಾರಕಾದ ಬದುಕುನೆತ್ತು ನಮ್ಮ ಇಂಚಿನ ಪಂಡ ನಮ್ಮ ಧರ್ಮಡಿಪ್ಪುನಂಚಿನ ಎಡ್ಡೆ ವಿಚಾರನು ಮಾತು ಜನಕಲ ತೆರಿಪಾದು ಸಂಘಟನಾತ್ಮಕವಾದ ಬದುಕೊಂದು ಐದು ಒಟ್ಟಿಗೆ ಕಾನೂನು ಗೌರವ ಕೊರೊಂದು ಕಾನೂನುದ ರೀತಿ ರಿವಾಜಿ ನಮ್ಮ ದುಂಬು ಪೋಣಂದಾಂಡ ನಂಗೆ ಏಪಲ ದೈವ ದೇವರನ್ನ ಅನುಗ್ರಹ ಇಪ್ಪುಂಡು.
ಹೇಳು ಸೋಮು, ಹೇಳು ಸೋಮು, ಹೇಳು ಸೋಮು.
ಅವು ಮಾತ್ರ ತಂದೆ ಇತ್ತೆ ಕೆಸರುಡೊಂಜಿ ದಿನತ್ತ ಕಾರ್ಯಕ್ರಮ ಅಂದು ನಿಖಲು ಆಯೋಜನೆ ಮಲ್ದಾರ್.
ಹಾಂ, ಒಂದು ಹತ್ತು ಗಂಟೆ ಹತ್ತು ಗಂಟೆ ಹತ್ತು ಗಂಟೆ.
ದಾಯನ್ ಪಂಡ ಈ ಭಾಗದ ಮಾತ ಜೋಕ್ಲೆಲ್ಲ ಕೆಸರಡು ಒಂಜಿ ದಿನ ಗೊಬ್ಬ ಓಡು ಅಕ್ಲಿನ ಮಾತ ಕೆಸರದ ಒಂಜಿ ಭೂಮಿ ಅಪ್ಪೆನ ಫಲತ ಬಗ್ಗೆ ತೆರಿಪೋಡು ಉದ್ದೇಶೋಡು ಈ ಕಾರ್ಯಕ್ರಮ ನಿಖಲು ಆಯೋಜನೆ ಮಲ್ದಾರು. ದಾನಿಂದ ಪಂಡ ಇಂತ ದಿನಟು ಕೃಷಿ ಬಾರಿ ದೂರ ಒಂದುಂಡು ಒಂದು ಆತಂಕದ ವಿಷಯ. ದಾಯನ್ ಪಂಡ ಒಂಜಿ ಎಕ್ಸಾಂಪಲ್ ಆದಿತ್ತೆ ಪನೊಲಿ ನಮ್ಮ ನೂದು ವರ್ಷಕ್ಕೂ ತುಂಬು ಇಡೀ ಪ್ರಪಂಚನೇ ಆಳೊಂದಿತ್ತು ನೆಂಚಿನ ನಮ್ಮ ಬ್ರಿಟನ್ ದೇಶ ಇನಿ ನೂದೆಟ್ಟು ಎನ್ಮ ಜನಕಲಿಗೆ ಅಲ್ಪ ಆಹಾರದ ಕ್ಷಾಮ ಬೈದನು. ದಾನನ್ ಪಂಡ ಅಕ್ಲು ಪ್ರಪಂಚನೇ ಆಳೊಂದಿತ್ತಿನಲ್ಲ ಅಕ್ಲ ದೇಶದ ಒಂಜಿ ಅಭಿವೃದ್ಧಿ ವಿಚಾರಬೋದು ಆಹಾರದ ಬಗ್ಗೆ ಉತ್ಪನ್ನದ ಬಗ್ಗೆ ಅಕ್ಲು ಗಮನ ಕೊರ್ತುಜೀರು.
ಹಲೋ, ಹಾಂ
ದಾಯನ್ ಪಂಡ ನಮ್ಮ ಏತು ಅಭಿವೃದ್ಧಿ I T B T ನಮ್ಮ ದುಂಬು ಪೋಂಡಲ ನಮ್ಮ ತಿನ್ಪುನಂಚಿನ ನುಪ್ಪು ಅರಿ ಅವು ಕಂಡೊಡೆ ಅವಡು ಕಂಡೊಡೆ ಅವಡು ಪಂಡ ಇನಿತ ದಿನಟು ದಾನ ಪಂಡ ನಮ್ಮ ಈ ಕೃಷಿ ಪ್ರಧಾನವೈನಂಚಿನ ಭಾರತ ದೇಶಡು ನಮ್ಮ ವಾಣಿಜ್ಯ ಕೃಷಿ ಮಿತ್ತು ನಮ್ಮ ಅವಲಂಬನೆ ಅದು ಅವತ್ತಂದೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಳಗಾದು ನಮ್ಮ ಕೃಷಿನ ಮರೆತು ಬಿಡ್ತಾ ಕೃಷಿನ ಮರೆತು ಬಿಟ್ನ ಕಾರಣೋಡು ನನ್ನ ದುಂಬುಗು ನಮ್ಮ ದೇಶಡ್ಲ ಪ್ರಪಂಚೋಡಿ ಬಲಿಷ್ಠವಾದ ಜನಸಂಖ್ಯೆ ಇಪ್ಪನಂಚಿನ ನಮ್ಮ ಭಾರತ ದೇಶಡ್ಲ ನಾನೊಂಜಿ ದೀಮೋಡು ಇಂಚಿನ ಪರಿಸ್ಥಿತಿ ಬರ್ರೆ ಬಲ್ಲಿಂದಾಂಡ ನನ್ನ ದುಂಬುಗು ನಮ್ಮ ನಮ್ಮ ಇಪ್ಪುನಂಚಿನ ಒಂಜಿ ಚೂರು ಜಾಗ ಅಂಡಲ ಐಟೊಂಜಿ ಕೃಷಿ ನಮ್ಮ ತಿನ್ಪುನಂಚಿನ ಆಹಾರದ ಒಂಜಿ ಉತ್ಪನ್ನದ ಬಗ್ಗೆ ಜೋಕ್ಲೆಗೆ ಒಂಜಿ ಮಾರ್ಗದರ್ಶನ ಕೊರತು ಕೃಷಿತ ಬಗ್ಗೆ ಅಕ್ಲೆಗಳ ಒಂಜಿ ಎಡ್ಡೆ ರೀತಿದ ಒಂಜಿ ಅವಲಂಬನೆ ಮಲ್ಪಂಚಿ ಕೆಲಸ ಕಾರ್ಯ ಆಂಡ ಮಾತ್ರ ಸಾಧ್ಯ.
ಏನ ಹಾಂ, ಏನು ಬೇಕಂತೆ? ಹಲೋ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ. ಒಂದು ನಿಮಿಷ ಹಂಗೆ ಹಾಗೆ ಇರಿ.
ದಾಯನ್ ಪಂಡ ನಮ್ಮ ಇತ್ತೆ ಮಲ್ಲ ಜಾಗೆ ಜಿನಲ ಐದು ಸೆನ್ಸ್ ಪತ್ತು ಸೆನ್ಸ್ ನಮ್ಮ ಇತ್ತಿನಲ್ಲ ಇಲ್ಲ ಬಾಕಲು ದಾಲ ಒಂಜಿ ತರಕಾರಿ ಅನ್ಲ ಬೊಲೆಪುನಂಚಿನ ನಮ್ಮ ಬೊಲೆದು ಆ ಜೋಕುಲಿಗೆ ಎಂಚ ಕೃಷಿ ಮಲ್ಪುಂಡು ತೊರಿಪಾದ ಕೊರ್ನ ಮಾತ್ರ ಯುವಜನಾಂಗ ದುಂಬು ಬತ್ತು ನಂಗೆ ಆಹಾರ ಕ್ಷಾಮ ಬರಂದ ರೀತಿ ನಮ್ಮ ಬದುಕಿರ ಸಾಧ್ಯ.
ಹಲೋ, ಹಲೋ, ಏನಂದ್ರು?
ದಯನ್ ಬಣ್ಣ ಇಂತ ದಿನಿತ ಜೋಕುಲು ಮಾತ್ರ ಜವನೆಲ್ಲತೆ ನಮ್ಮ ನಮ್ಮ ಇತ್ತಿನ ಭೂಮಿದ ಒವೇ ಒಂಜಿ ಅಭಿರುಚಿ ನಮ್ಮ ಬುಡ್ದು ನಮ್ಮ ಬೇತೆ ಬೇತೆ ಉದ್ಯೋಗಗಳು ಪಿದೈ ನಗರಡು ಪೋದು ಬೆಂದೊಂದುಲ್ಲ.
ಏನಂತೆ ಏನಂತೆ? ಕಳಿಸ್ತೇನೆ ಕಳಿಸ್ತೇನೆ.
ಇಂದು ಇಂಚೆನೆ ದುಂಬು ಪೋಣನಾಡ ಕಷ್ಟ ಕಾರ್ಪಣ್ಯ ಬರ್ಪುನ ಸಾಧ್ಯತೆ ಉಂಡು. ನಮ್ಮ ಕೃಷಿನ ಪ್ರೀತಿಸೋಡು, ಭೂಮಿ ಅಪ್ಪನ ಪ್ರೀತಿಸೋಡು. ದಾಯನ್ ಪಂಡ ನಮ್ಮ ಹಿರಿಯಕಲು ಭೂಮಿನ ಪಂಡ ಪ್ರಕೃತಿನೇ ದೇವರಿಂದ ಆರಾಧನೆ ಮಲ್ತೊಂದು ಬತ್ತನಕ್ಲು. ಪ್ರತಿ ಒಂಜಿ ಕೆಲಸ ಕಾರ್ಯ ಅಂಡಲ ನಮ್ಮ ದುಂಬು ತೆರಿದಿಪ್ಪು ಕಂಡ ಪಯಾಯನ ಪೊರ್ತುಗು ಕಂಡ ಕೊಯ್ಯರ್ ದುಂಬು ಕಂಡಗ ಬತ್ತದು ಪೇರು ಮೈತದು ಐಕ್ ನಮ್ಮ ದೇವರಿಗೆ ಸಮರ್ಪಣೆ ಮಲ್ತದು ನಮ್ಮ ಕಂಡ ಕೊಯ್ದು ಇಲ್ಲು ದಿಂಜಾದು ಬಾರಕೊಂಡಲ್ಲ ಐಕ್ ಪೇರು ದೀದು ಗೌರವಿಸ.
ಅಭಯಾಶ್ರಮ ಪನ್ಪುನ ಒಂಜಿ ಸಂಸ್ಥೆಡ್ ಕೆಲಸ ಮಂತೊಂದು ಜೋಕುಲು ಏರು ಅಪ್ಪಮ್ಮನ ಬುಡ್ದು ಆಶ್ರಮಕ್ಕೆ ಪಾಡುವರ ಅಂಚಿನ ಒಂಜಿ ಸಂಸ್ಥೆಡ್ ಕೆಲಸ ಮಲ್ತೊಂದು ಅಕ್ಲೆಗ್ ತನ್ನ ರೀತಿದ ತನ್ನ ಕೈಟಾಪುನಂಚಿನ ಸಹಾಯ ಸಹಕಾರ ಸೇವೆನ ಮಲ್ಪುನಂಚಿನ ಒಂಜಿ ವ್ಯಕ್ತಿತ್ವ ಇರ್ನ. ಒಬ್ಬ ಒರಿ ಯಶಸ್ವಿ ನಾಯಕ ಎಂಚೊಪ್ಪೋಡೊಂದು ಪಂಡ ತಾನು ಬುಲೆಯೋಡು ಒಟ್ಟಿಗೆ ತನ್ನೊಟ್ಟಿಗೆ ಇತ್ತಿನಗ್ಲೆಲ್ಲ ಬುಲೆಪಾವಡು ಅವು ಒಂಜಿ ಯಶಸ್ವಿ ನಾಯಕನ ನಾಯಕತ್ವದ ಗುಣ ಪನ್ಪೇರು. ಆ ಗುಣ ಸಂಪೂರ್ಣವಾದ ಇರ್ನ ಮಿತ್ತುಂಡು ಇರು ಅವೇತು ಸೇವೆಯನ್ನು ಮಲ್ತದರು. ಅಂಚನೆ ನಮ್ಮಕ್ಕಳ ದುಂಬಗುಲ ಇಂಚನೆ ಎಂಕ್ಲೆಗ್.
ಒಂದು ಮಾಗಣದ ಗ್ರಾಮದ ದೇವರಿಗೆ ಅಡ್ಡಬೂರೊಂದು ಅಂಚನೆ ಈ ಊರುಡು ನೆಲೆಯಾಯಿನ ಅಂಚಿನ ವೈದ್ಯನಾಥೆ ಜುಮಾದಿ ಬಂಟೆ ಅಂಚನೆ ಕೋರ್ದಬ್ಬು ಪರಿವಾರ ದೈವ ದೇವಲೆ ದೇವರಿಗೆ ತರೆ ತಗ್ಗ ಒಂದು ಇನಿತ ಈ ಕೆಸರಿಡು ಒಂಜಿ ದಿನ ಗೊಬ್ಬುದ ಬಗ್ಗೆ ಒಂಜಿ ರಡ್ಡು ಪಾತೆರ ಪನರ ಇಚ್ಛಿಸ ಒಂದುಲ್ಲೆ. ದುಂಬುದ ಕಾಲ ಎಂಚೆತ್ತಿನ ಪಂಡ ಕೆಸರಿಡು ಒಂಜಿ ದಿನ ಪಂದಿಜ್ಜಾಂಡು ಏಪ ಬರ್ಷ ಸುರುವಾಂಡ ಅಪಗರ್ದು ಬರ್ಷ ಮುಗಿನ ಮುಟ್ಟಲ ಕೆಸರಿಡು ಇಡೀ ದಿನನೇ ಇತ್ತುಂಡು. ಮಾತಾ ಅಂದೆಟ್ಲ ಕುಟುಂಬ ಸಂಸಾರ ಸೇರ್ದು ಕೃಷಿ ಚಾಕಿರಿಡು ಸೇರೊಂದಿತ್ತೇರು. ಅಂಚಾದು ಪುನಗ ಇತ್ತದ ಕಾಲ ಎಂಚಾದು ಪೋತುನು ಪಂಡ ಕೃಷಿ ಕಂಡ ಮಾತ ಪಡಿಲಾದ ಪೋತುಂಡು. ಮಾತಾ ಜನಲ ಹಳ್ಳಿ ಬೋರ್ದು ಪೆಂಟೆ ಸೇರೊಂದುಲ್ಲೇರು. ಅಂಚಾದು ಪುನಗ ಇನಿತ ದಿನಡು ನ್ಯೂ ಪ್ರಿನ್ಸ್ ನ್ಯೂ ಫ್ರೆಂಡ್ಸ್ ಕಿಲ್ಲೂರು ಮೊಗಲು ಒಂಜಿ ಎಡ್ಡೆ ರೀತಿದ ಕೆಸರಿಡು ಒಂಜಿ ದಿನ ಪನ್ಪಿನಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಂತದೇರು. ಅಗಲೆಗ್ ದೇವೇರು ನನ ಆಯ್ನಾತ್ ಎಡ್ಡೆ ಯೋಗ ಭಾಗ್ಯನ ಕೊರಡು ಪಂದು ದೇವೇಡ ಕೇನೊಂದು.
ಈ ವೇದಿಕೆ ನಿಕುಲ್ ತಯಾರು ಮಲ್ತೇಟ್ ಗಣ ಗಣ್ಯಾತಿ ಗಣ್ಯ ಗಣ್ಯರು ಇಡಗ ಈ ವೇದಿಕೆ ಒಂಜಿ ಕುಲ್ಲಾವನ ಕುಲ್ಲುನ ಅಂಚಿನ ಒಂಜಿ ವೇದಿಕೆ ಆದ್ ಬರ್ತದೆ. ದಯಬಣ್ಣಗ ಕರಿಕಾಲಡು ಯಾನ್ ಸುರುಕು ಮುಲ್ಪ ಇತ್ತೆ ಕರಿಕಾಲಗು ಕಾಲಡು ವಿದ್ಯಾ ವಿದ್ಯಾ ಬಣ್ಣ ನಮ್ಮ ವಿವೇಕ್ ರೈನ ಪಲಿ ಕಡೆಂಜ ಮಾಮಲ್ ರೈನ ಅಂಚನೆ ಶಾಂತ ಕುಮಾರಿನ ಪುತ್ರಿ. ಆರೆ ನಮ್ಮ ಈ ಊಟೆ ಜನನಾಯನಂಚಿನ ಒಂಜಿ ಪೊಣ್ಣು ಆರು ಮೂರು ಗಂಟೆ ಬೋಧನೆ ಕೊಡ್ತಾರೆ ಈ ಇದಕ್ಕೆ ವೇದಿಕೆ ಬರ್ತದೆ.
ಸರ್ ಇವರು ಇವು ಕ್ಯಾಮ್ರಾದ ಕಾರ್ಡ್ ಕೊಟ್ಟಿಲ್ವಾ ಸರ್?
ದಯವನ್ನಾಗ ಒಂಜಿ ಪೊಣ್ಣು ಜೋಕುಲು ಕಲ್ತದ್ದು ದುಂಬರಡು ಪೊಂಜೋಕ್ಲಾವಡ ಆಂಜೋಕ್ಲಾವಡ ಅಕ್ಲ ಪ್ರಯತ್ನ ಮಲ್ತಂಡ ದುಂಬರ ಸಾಧ್ಯ ಉಂಡು ಅಕ್ಲಕ್ಲು.
ಹಲೋ, ಇನ್ನೊಂದು ಕ್ಯಾಮ್ರಾ ಕೊಟ್ಟಿದ್ರಲ್ಲ, ಅದ್ರಲ್ಲಿ ಕಾರ್ಡ್ ಕಾರ್ಡ್ ಇಲ್ಲ ಸರ್ ಅದರಲ್ಲಿ.
ಅಂಚ ಈ ಸಮಾಜೋಡು ಐನ್ ತೋಜಾದ ಕೊರ್ನಂಚಿನ ಒಂಜಿ ಪೊಣ್ಣು ಪೊಣ್ಣು ಬಾಲೆ ನಮ್ಮ
ಇನ್ನೊಂದು ಕ್ಯಾಮ್ರಾದಲ್ಲಿ ಮೆಮೊರಿ ಕಾರ್ಡ್ ಇಲ್ವಲ್ಲ ಸರ್ ಅಂದೆ. ಅದು ಅದನ್ನೇ ಹಾಕ್ಲಾ?
ಕೆ ಕಾಮಣ್ ಕಾಮಣ್ಣರೈನ ಮೆಗ್ಗೆನ ಮಗಳು ಕಡೆಂಜದ.
ಹಾಂ, ಓಕೆ ಸರ್, ಓಕೆ.
ಅಂಚ ಈ ವಿದ್ಯೆ ವಿದ್ಯಾ ವಿದ್ಯೆ ಕಲ್ತದ್ದು ಏತು ದುಂಬತ್ತೇರಿ ಇನಿ ಉಡುಪಿದ ಒಂಜಿ ಕಲೆಕ್ಟರ್ ಆದ್ ಡಿ ಸಿ ಆದ್ ಅಂಚನೆ ಈ ಒಂಜಿ ಉನ್ನತ ಹುದ್ದೆಡು ಹುದ್ದೆನ ಅಲಂಕಾರ ಮಲ್ತನ ಈ ಸಂತೋಷ ಇತ್ತ ಎನ್ ಯಾನ್ ಪ್ರಾಯದಂಡ ಎಂಕೊಂಜಿ ಬಾರಿ ಮನದ್ದು ತುಂಬಿನ ಸಂತೋಷ ಆಪುಂಡು.
ಹಾಂ.
ಅಂಚ ದುಂಬುಗು ಈ ವೇದಿಕೆಗೆ ಆರು ಬರುವೇರು ಅಂಚನೆ.
ಆತ್ಮೀಯವಾಯಿನ ಸ್ವಾಗತ. ಅಂಚನೆ ನಮ್ಮ ಮಿತ್ತ ಮಿತ್ತ ಚಾವಡಿಡು ವಾಲಗಾತಿನ ಅಧ್ಯಕ್ಷ.